ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ Sapna tamej vlogs ಕನ್ನಡಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ಉತ್ತರ ಕರ್ನಾಟಕ ಶೈಲಿಯ ಖಡಕ್ ರೊಟ್ಟಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ಲತ್ತೀನಿ ರೀ. ಬರ್ರಿ, ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹಿಟ್ಟನ್ನ ಸೋಸಿಟ್ಕೊಂಡೇನಿ ರೀ ಆಲ್ರೆಡಿ. ಹಿಟ್ಟಿನಲ್ಲಿ ಈ ರೀತಿ ಹೋಲ್ ಮಾಡ್ಕೊಳ್ಬೇಕ್ರಿ. ನೋಡ್ರಿ, ನೀರು ಕಾಯ್ಸಕ್ಕೆ ಇಟ್ಕೊಂಡಿನಿ ನಾನು ಹಂಚಿನಲ್ಲಿ. ನೀರು ಕಾಯಿಸ್ಕೊಂಡು ಹಿಟ್ಟು ನಾದೋದ್ರಿಂದ ರೊಟ್ಟಿ ಮಾಡ್ಲತ್ತ ಸೀಳಲ್ರಿ. ನೋಡ್ರಿ, ಇವಾಗ ನೀರು ಕಾಯ್ದಾವ, ನೀರು ಹಾಕೊಲತ್ತೀನಿ ರೀ. ಅಷ್ಟು ನೀರು ಹಾಕ್ಕೊಳ್ಬೇಕ್ರಿ. ಅಷ್ಟು ನೀರು ಹಾಕ್ಕೊಳ್ಳೋದಾದ್ಮೇಲೆ ರೊಟ್ಟಿ ಮಾಡೋ ಸ್ಪೂನ್ ತೊಗೊಂಡು ಈ ಥರ ಒಳಗಡೆ ಎಲ್ಲ ಹಿಟ್ಟು ಕಲಿಸ್ಕೊಳ್ಬೇಕ್ರಿ ಸ್ಪೂನ್ ಸಹಾಯದಿಂದ. ಆಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ಬೇಕ್ರಿ. ತಣ್ಣೀರು ಹಾಕೊಂಡ್ಮೇಲೆ ಕೈಯಿಂದ ಕಲಿಸ್ಕೋಬೇಕ್ರಿ ಗಟ್ಟಿ ಆಗೋವರೆಗೂ. ಇವಾಗ ನೋಡ್ರಿ, ಹಿಟ್ಟು ನಾದ್ಕೊಳ್ಳೋದೆಲ್ಲ ಆಗ್ಯದ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಬಟ್ಟಲ್ಲಿ ನಾನು ಹಿಟ್ಟು ತೊಗೊಂಡಿನಿ, ಕೆಳಗಡೆ ಹಾಕೊಂಡು ರೊಟ್ಟಿ ಬಡಿಲಕ್ರಿ. ಆಮೇಲೆ ಹಿಟ್ಟು ಸೈಡಿಗೆ ಇಟ್ಕೋಬೇಕ್ರಿ. ಅದರಲ್ಲಿ ಒಂದು ಸ್ವಲ್ಪ ಹಿಟ್ಟು ತೊಗೊಳ್ಬೇಕ್ರಿ, ಅದನ್ನು ಉಂಡೆ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕೊಂಡು ಬಡಿಬೇಕ್ರಿ ರೊಟ್ಟಿ. ಇವು ನಮ್ಮ ಉತ್ತರ ಕರ್ನಾಟಕ ಬೀದರ್ ಭಾಷೆ ರೀ, ನಾವು ಹಿಂಗೆ ಮಾತಾಡೋದು. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ಪ್ಲೀಸ್. ಬಡಿಬೇಕ್ರಿ ಹಿಂಗೆ ದೊಡ್ಡದಾಗೋವರೆಗೂ ರೊಟ್ಟಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೋದು. ಸ್ವಲ್ಪ ತೆಳ್ಳಗೆ ಬೇಕು ನಿಮಗೆ ರೊಟ್ಟಿ ಅಂದರೆ ಜಾಸ್ತಿ ಬಡಿಬೇಕು. ನಮ್ಮ ಕಡೆ ಎಲ್ಲ ಸ್ವಲ್ಪ ದಪ್ಪನೇ ಊಟ ಮಾಡ್ತಾರೆ ರೀ ರೊಟ್ಟಿ. ಬಟ್ ನಮ್ಮ ಮನೇಲಿ ನಾವು ತೆಳ್ಳಗೆ ಮಾಡ್ತೀವಿ ರೀ. ಅದಕ್ಕೆ ನಾನು ತೆಳ್ಳಗೆ ಆಗೋವರೆಗೂ ಬಡ್ಕೋತೀನಿ ರೀ. ಇವಾಗ ಆಗಿದೆ ನೋಡಿ, ಹೆಂಚಿಟ್ಟಿನಿ ಒಲೆ ಮೇಲೆ ಕಾಯೋಕ್ಕೆ. ಹಾಕ್ಲತ್ತೀನಿ ನೋಡ್ರಿ ರೊಟ್ಟಿ. ಸ್ವಲ್ಪ ಬಿಸಿ ಆಗೋವರೆಗೂ ಕಾಯ್ಬೇಕ್ರಿ. ಬಿಸಿ ಆದಮೇಲೆ ನೀರು ಹಚ್ಬೇಕ್ರಿ. ಇವಾಗ ನಾನು ನೀರು ಹಚ್ಲತ್ತೀನಿ ನೋಡ್ರಿ. ಕೆಲವರು ಬಟ್ಟೆ ಯೂಸ್ ಮಾಡಿನೂ ನೀರು ಹಚ್ತಾರೆ ರೀ, ನಾವು ಕೈಯಿಂದನೇ ಹಚ್ತೀವಿ ರೀ. ಇವಾಗ ಎಲ್ಲ ಕಡೆನೂ ಸರಿಯಾಗಿ ಸುಟ್ಕೊಳ್ಬೇಕು. ಯಾಕಂದ್ರೆ ಹಸಿ ಹಸಿ ಇದ್ರೆ ಊಟ ಮಾಡ್ಲಾಕ ಸರಿಯಾಗಿ ಅನ್ಸಲ್ರಿ ರೊಟ್ಟಿ. ಉರಿನ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಸುಟ್ಕೊಳ್ಬೇಕ್ರಿ ಹಾಗೆ ಮೇಲ್ಗಡೆ ಕೆಳಗಡೆ ಎಲ್ಲ. ಕಡೆ ಕಡೆಗೆಲ್ಲ ಸ್ವಲ್ಪ ಹಸಿನೇ ಇರ್ತದ್ರಿ, ಅದಕ್ಕೆ ಕೈ ಸಹಾಯದಿಂದ ಸುಟ್ಕೊಳ್ಬೇಕ್ರಿ.
ಇವಾಗ ಆಗಿದೆ ನೋಡಿ, ತೆಕ್ಕೊಳ್ಬೇಕು. ಆಯಿತು, ಎಲ್ಲನೂ ಹೀಗೆ ಮಾಡ್ಕೊಳ್ಬೇಕ್ರಿ ಅಷ್ಟು ರೊಟ್ಟಿ. ರೊಟ್ಟಿ ಮಾಡೋದು ಕೆಲವೊಬ್ರು ಕಷ್ಟ ಅಂತಾರ್ರಿ, ಮಾಡ್ತಾ ಹೋದ್ರೆ ಏನು ಕಷ್ಟ ಅನ್ಸಲ್ರಿ. ರೊಟ್ಟಿ ಮಾಡ್ಲತ್ರ ಕೆಲವೊಬ್ಬರು ಸೀಳ್ತವೆ, ಹರಿತವೆ ಅಂತಾರ್ರಿ. ಹಾಗೆಲ್ಲ ಏನೂ ಆಗಲ್ಲ, ಕರೆಕ್ಟ್ ನಾದ್ಕೊಳ್ಬೇಕ್ರಿ ಹಿಟ್ಟು. ಜಾಸ್ತಿ ಹೊತ್ತು ನಾದ್ಕೊಳ್ಬೇಕ್ರಿ ಹಿಟ್ಟು. ಇದು ನಾವು ಮಾಡ್ತಾ ಇರೋದು ಪ್ಯೂರ್ ಜೋಳದ ಹಿಟ್ಟು ರೀ ಇದು. ಕೆಲವೊಬ್ಬರು ಜೋಳದ ಹಿಟ್ಟನ್ನೆಲ್ಲ ಅಕ್ಕಿ ಹಿಟ್ಟು ಅದು ಇದು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡ್ತಾರೆ ರೀ. ಆ ಥರನೂ ಮಾಡ್ಕೊಬೋದು ರೀ, ಹಾಗೇನಿಲ್ಲ. ಜೋಳದ ಹಿಟ್ಟಿನಲ್ಲಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಿಂದ ರೊಟ್ಟಿ ಸ್ವಲ್ಪ ಫುಲ್ ವೈಟ್ ವೀಕ್ಷಕರೇ, ರೊಟ್ಟಿ ಮುಂದೆ ಯಾವ ಪಿಜ್ಜಾ ಬರ್ಗರು ಏನೂ ಇಲ್ಲ ರೀ. ಮುಂಜಾನೆ 2-3 ರೊಟ್ಟಿ ತೊಗೊಂಡು ಕಲಿಸ್ಕೊಂಡು ಊಟ ಮಾಡಿದರೆ ಸಂಜೆವರೆಗೂ ಹಸಿವು ಆಗಲ್ಲ ರೀ. ಅದಕ್ಕೆ ನಮ್ಮ ಸೈಡ್ ಎಲ್ಲರೂ ರೊಟ್ಟಿನೇ ಊಟ ಮಾಡ್ತಾರೆ ರೀ ಎಲ್ಲರೂ ಜಾಸ್ತಿ. ಡೈಲಿ ರೊಟ್ಟಿ ಮಾಡ್ತಾರೆ ರೀ ನಮ್ಮ ಕಡೆ. ವೀಕ್ಷಕರೇ ನೋಡಿ, ಅಷ್ಟು ರೊಟ್ಟಿ ಹೀಗೆ ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆ ಹೇಳಿನ ಥರ ಕಡೆ ಕಡೆಗೆ ಒಂದು ಸ್ವಲ್ಪ ಹಸಿನೇ ಇರ್ತದೆ ರೀ, ಅದು ಕೈ ಸಹಾಯದಿಂದ ಸುಟ್ಕೊಳ್ಬೇಕ್ರಿ. ಎಲ್ಲನೂ ಹೀಗೆ ಮಾಡ್ತಾ ಬುಟ್ಟಿಲಿ ಹಾಕೋತಾ ಇದ್ದೀನಿ ನೋಡಿ ವೀಕ್ಷಕರೇ. ಇದೇ ಥರ ಇನ್ನಷ್ಟು ರೆಸಿಪೀಸ್ ಬೇಕಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಹಾಗೆ ಕಮೆಂಟ್ನಲ್ಲಿ ನಿಮಗೆ ಯಾವ್ಯಾವ ಥರ ರೆಸಿಪೀಸ್ ಬೇಕು ಹೇಳಿ ನಿಮಗೆ ಕಮೆಂಟ್ ಮಾಡಿ. ನನ್ನ ರೊಟ್ಟಿ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಈಸಿ ಅಡುಗೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ವೀಕ್ಷಕರೇ, ಕೊನೆಯದಾಗಿ ಈ ಥರ ಬಂದಿದೆ ಎಲ್ಲ ರೊಟ್ಟಿ. ಕಡೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.